ಧರ್ಮಸ್ಥಳ, ಧರ್ಮ ಇರುವಂಥ ಸ್ಥಳ, ಅಲ್ಲೇ ಇಷ್ಟೆಲ್ಲ ಅಧರ್ಮ ಆಗ್ತಾ ಇದೆ, ಆದರೆ ಯಾರಿಗೂ ಏನೂ ಮಾಡೋಕ್ಕಾಗ್ತಾ ಇಲ್ಲ. Why? This is a big question mark. ಯಾರು ಕಲ್ಪ್ರಿಟ್ ಅಂತ ಗೊತ್ತಾಗ್ತಾ ಇಲ್ಲ. I mean, ಗೊತ್ತಾಗ್ತಾ ಇಲ್ವೋ ಅಥವಾ ಗೊತ್ತಿದ್ರೂ ಎಲ್ಲರೂ ಸುಮ್ಮನೆ ಗೊತ್ತಿಲ್ಲ ಅನ್ನೋ ಥರ ಪ್ರಿಟೆಂಡ್ ಮಾಡ್ತಿದ್ದಾರೋ. ಕಾಣಿಸ್ತಾ ಇದೆ ಸತ್ಯ, ಒದಾಡ್ತಾ ಇದೆ ಗುರು, ಅಲ್ಲಿ ಕಾಣಿಸ್ತಾ ಇದೆ ನಮಗೆ. ಬಟ್ ಅದನ್ನು ಹೋಗಿ ಯಾರೂ ಟಚ್ ಮಾಡೋಕ್ಕೆ ಧೈರ್ಯ ಮಾಡ್ತಾ ಇಲ್ಲ. ಶಿವನು ಮೇಲೆ ನೋಡಿರುವ ಜನರು ಮಾಡೋ ಕಾಯಕವ ನಿಜದ ಅಕ್ಕ ನೀಡಿರುವ ತಿಳಿದು. Hello hello, one two three, mic check. Hi hello, ನಮಸ್ಕಾರ, welcome back to our YouTube channel. Okay, ಏನಿವತ್ತು ಮನೇಲಿ ಕುತ್ಕೊಂಡು ವೀಡಿಯೋ ಮಾಡ್ತಿದ್ದೀನಿ ಅಂತ ಆಶ್ಚರ್ಯ ಆಗ್ತಾ ಇರ್ಬೋದು ನಿಮಗೆಲ್ಲ. ಸೊ ನೀವೆಲ್ಲ ನನ್ನ ವೀಡಿಯೋಸ್ ನೋಡಿರ್ತೀರ. ನನ್ನ ಜಾನರ್ ಬಂದು ಓನ್ಲಿ ಎಂಟರ್ಟೈನ್ಮೆಂಟ್. ನಾನು ಏನೇ ವೀಡಿಯೋ ಮಾಡಿದ್ರೂ ಅದು ಜಸ್ಟ್ ಎಂಟರ್ಟೈನ್ಮೆಂಟ್ ಪರ್ಪಸ್ ಆಗಿರುತ್ತೆ. ನನಗೆ ಈ ಸೀರಿಯಸ್ ವಿಷಯದ ಬಗ್ಗೆ ಮಾತಾಡೋದಾಗಲಿ ಆ ಥರ ಇಷ್ಟ ಆಗಲ್ಲ. I don't know why, this is my genre. But ಇವತ್ತು ಏನಕ್ಕಪ್ಪ ನಾನು ವೀಡಿಯೋ ಮಾಡ್ತಾಯಿದ್ದೀನಿ, ಕೂತ್ಕೊಂಡು ಮಾತಾಡೋದು ಏನಕ್ಕೆ ಮಾಡ್ತಾಯಿದ್ದೀನಿ ಅಂದರೆ, ತುಂಬ ಜನ ನನಗೆ ಡಿ ಎಮ್ಸ್ ಮಾಡಿದರು ಆ್ಯಂಡ್ ಕಮೆಂಟ್ಸಲ್ಲೂ ಕೂಡ ತುಂಬ ಜನ ಕೇಳಿರೋದು ಸೌಜನ್ಯ ಅವ್ರ ಬಗ್ಗೆ ಮಾತಾಡಿ ಅಂತ. ಸೊ ಏನು ಮಾತಾಡಲಿ, I don't know, I have no idea at all. But I am like okay, let's do it. ಜನ ಕೇಳ್ತಿದ್ದಾರೆ ಯಾಕೆ ಬೇಡ ಅನ್ನೋದು ಅಂತೇಳಿ ನಾನು ಮಾಡ್ತಾಯಿದ್ದೀನಿ. ಇವಾಗ ಈ ವಿಡಿಯೋದಲ್ಲಿ ನಾನು ಏನೇ ಮಾತಾಡಿದ್ರು, ಅದು ಏನೇ ಹೇಳಿದ್ರು, it's completely my perspective. ಇಲ್ಲಿ ನಾನು ಯಾರ ಪರನೋ ಆಗಲಿ ವಿರುದ್ಧನೋ ಆಗಲಿ ನಾನು ಮಾತಾಡಲ್ಲ. ನಾನು ಏನು ತಿಳ್ಕೊಂಡಿದ್ದೀನಿ, ಏನು ಕೇಳಿದ್ದೀನಿ, ಅದ್ರ ಬೇಸಿಸಲ್ಲಿ ನಾನು ನನ್ನ ಪರ್ಸ್ಪೆಕ್ಟಿವ್ ಹೇಳ್ತೀನಿ ಅಷ್ಟೆ. So coming to point, it's been very long, like fifteen years ಆಗಿದೆ ಆಲ್ರೆಡಿ ಆ ಇನ್ಸಿಡೆಂಟ್ ಮುಗಿದು. ಬಟ್ ಇನ್ನೂ ಸಹ ಯಾರು ಕಲ್ಪ್ರೇಟ್ ಅಂತ ನಮಗೆ ಗೊತ್ತಾಗ್ತಾ ಇಲ್ಲ. I mean, ಇವಾಗ ನಾವು ಎಷ್ಟು ಅಪ್ಡೇಟ್ ಆಗಿದ್ದೀವಿ, ಏನಿದ್ರು ಫಿಂಗರ್ ಟಿಪ್ಪಲ್ಲಿ ಎಲ್ಲ ನಮಗೆ ಸಿಗುತ್ತೆ ಅಂಥ ಯುಗದಲ್ಲಿ ನಾವಿರುವಾಗನೂ ಒಂದು ಪರ್ಸನ್ಗೆ ಆಗಿರೋ ಅನ್ಯಾಯ ಇನ್ನೂ ಸಾಲ್ವ್ ಆಗಿಲ್ಲ. ಯಾರು ಕಲ್ಪ್ರಿಟ್ ಅಂತ ಗೊತ್ತಾಗ್ತಾ ಇಲ್ಲ. I mean, ಗೊತ್ತಾಗ್ತಾ ಇಲ್ವೋ ಅಥವಾ ಗೊತ್ತಿದ್ರೂ ಎಲ್ಲರೂ ಸುಮ್ಮನೆ ಗೊತ್ತಿಲ್ಲ ಅನ್ನೋ ಥರ ಪ್ರಿಟೆಂಡ್ ಮಾಡ್ತಿದ್ದಾರೋ, I don't know. So ನನಗೇನು ಅನಿಸುತ್ತೆ ಅಂದರೆ, ಇದು ಕಣ್ಣಿಗೆ ಕಾಣ್ತಾ ಇರೋ ಸತ್ಯ. ನಾವೇನು ಸ್ಪೆಕ್ಟ್ಸ್ ಹಾಕ್ಕೊಂಡಾಗಲಿ ಅಥವಾ ದುರ್ಬೀನ್ ಇಟ್ಕೊಂಡು ಹುಡ್ಕೋದಾಗಲಿ ಬೇಕಾಗಿಲ್ಲ. ಕಣ್ಣಿಗೆ ಕಾಣಿಸ್ತಾ ಇದೆ, ಬೇರೆ ಐಸಿಗೆ ಕಾಣಿಸ್ತಾ ಇದೆ ದಟ್ ಇದೇ ಸತ್ಯ ಅಂತ. ಬಟ್ ಅದನ್ನು ಯಾರೂ ಮಾತಾಡೋದಕ್ಕೆ ಧೈರ್ಯ ಮಾಡ್ತಾ ಇಲ್ಲ. ಮಾತಾಡೋರು ಮಾತಾಡಬೇಕು. ಸುಮ್ಮನೆ ನಾನು ನೀವುಗಳೆಲ್ಲ ಮಾತಾಡೋದ್ರೆ it's not going to work. ನನಗೇನಪ್ಪ ಅನಿಸುತ್ತೆ ಅಂದರೆ, When money start speaking, ಎಲ್ಲ ಶಟಪ್ ಆಗುತ್ತೆ. Yeah, that's what I have understood so far. So ಸತ್ಯ ಹಿಂಗೆ ಕೆಳಗಡೆ ರೋಡಲ್ಲಿ ಬಿದ್ದು ಒದಾಡ್ತಾ ಇದೆ ಅಂದರೆ ನಮಗೆಲ್ರಿಗೂ ಕಾಣಿಸ್ತಾ ಇದೆ, ಸತ್ಯ ಒದಾಡ್ತಾ ಇದೆ ಗುರು, ಅಲ್ಲಿ ಕಾಣಿಸ್ತಾ ಇದೆ ನಮಗೆ. ಬಟ್ ಅದನ್ನು ಹೋಗಿ ಯಾರೂ ಟಚ್ ಮಾಡೋಕ್ಕೆ ಧೈರ್ಯ ಮಾಡ್ತಾ ಇಲ್ಲ. ಅದನ್ನು ಎತ್ಕೊಂಡು ಸತ್ಯನ ಎತ್ತಿ ಹಿಡಿದು ಇದೇ ಸತ್ಯ ಅಂತ ತೋರ್ಸೋದಕ್ಕೆ ಯಾರಿಗೂ ಧೈರ್ಯ ಇಲ್ಲ. ನಾನು ಈ ಇನ್ಸಿಡೆಂಟ್ ಬಗ್ಗೆ ನಾನು ಎಷ್ಟೊಂದು ಪೇಪರ್ಸಲ್ಲಿ ನೋಡಿದ್ದೀನಿ, ಟಿ ವಿಯಲ್ಲಿ ನೋಡಿದ್ದೀನಿ, ಆಲ್ಸೋ ಯೂಟ್ಯೂಬಲ್ಲೂ ನೋಡಿದ್ದೀನಿ. ಬೆಳಗ್ಗೆ ಸಮೀರ್ ಅವ್ರ ವೀಡಿಯೋಲ್ಲಿ ನೋಡಿದೆ. ಆಲ್ಸೋ ಥರ್ಡ್ I ಅಂತ ಒಂದು ಯೂಟ್ಯೂಬ್ ಚಾನಲ್ ಇದೆ. I know that person very well, Subbu sir. He is a very good journalist as far as I know. So ಅವರು ಸತತವಾಗಿ ಇದ್ರ ಬಗ್ಗೆ ವೀಡಿಯೋ ಮಾಡಿ ಎಲ್ಲ ಕಾನ್ಸ್ಟೆಂಟಾಗಿ ಈ ವಿಷಯಗಳ ಬಗ್ಗೆ ಹೇಳ್ತಾ ಹೋಗಿದ್ದನ್ನೆಲ್ಲ ನೋಡ್ತಾ ಇದ್ದರೆ, ಧರ್ಮಸ್ಥಳ ನೇಮ್ ಸೂಚಿಸೋ ಹಾಗೆ ಧರ್ಮ ಇರುವಂಥ ಸ್ಥಳ, ಅಲ್ಲೇ ಇಷ್ಟೆಲ್ಲ ಅಧರ್ಮ ಆಗ್ತಾ ಇದೆ, ಆದರೆ ಯಾರಿಗೂ ಏನೂ ಮಾಡೋಕ್ಕಾಗ್ತಾ ಇಲ್ಲ. Why why oh God, this is a big question mark. ಅದೇ ಆವಾಗಲೇ ಹೇಳಿದ್ನಲ್ಲ, when money start speaking ಬೇರೆ ಎಲ್ಲ ಜಿಪ್. ಸೊ ನನಗೆ ಈ ಥರ ಎಲ್ಲ ಇನ್ಸಿಡೆಂಟ್ಸ್ ನೋಡಿದಾಗ ಒಂದೊಂದು ಸಲ ಅನಿಸುತ್ತೆ. ರೀಸೆಂಟಾಗಿ ನಾನು ನೋಡಿರೋ ಮೂವಿ ಬಘೀರ. ಆ ಮೂವಿಯಲ್ಲಿ he is a police officer, but officer ಆಗಿ he couldn't do anything, but mask ಹಾಕ್ಕೊಂಡು ಬಂದು ಯಾರೆಲ್ಲ ಅನ್ಯಾಯ ಮಾಡ್ತಾರೆ, ಯಾರೆಲ್ಲ ಕೆಟ್ಟ ಕೆಲಸ ಮಾಡ್ತಾರೆ ಅವರಿಗೆ ಒಂದು ಏನು ಅಲ್ಲೇ ಡ್ರಾ ಅಲ್ಲೇ ಬಹುಮಾನ ಅನ್ನೋ ಥರ ಇದು ಮಾಡ್ತಾಯಿದ್ರು. So I was very impressed. ನಂಗೆ ಒಂದೊಂದು ಸಲ ಅನಿಸುತ್ತೆ, ಈ ಥರ ಒಂದು ಸೂಪರ್ ಪವರ್ ಯಾಕೆ ಸಿಕ್ಕಲ್ಲ ನಮಗೆಲ್ಲ, ಹೋಗಿ ಯಾರು ಕೆಟ್ಟ ಕೆಲಸ ಮಾಡ್ತಾರೋ ಹೋಗಿ ಚಚ್ಚಾಕಬೇಕು ತುಂಬ ಸಲ ಅನಿಸುತ್ತೆ. ಹಾಗೆ ರೋಷ ಆಕ್ರೋಶ ಬರುತ್ತೆ, but still we are all grown up ನಾವು. ಚಿಕ್ಕ ವಯಸ್ಸಿಂದ ಹೇಗೆ ಅಂದರೆ, ಲೈಕ್ ಅಪ್ಪ ಅಮ್ಮ ಹೇಳಿ ಬೆಳೆಸಿರೋದು, when something wrong is happening in front of you, raise your voice. Yeah, so that's what have been doing. ನಾನು I'm from Davanagere basically. So ದಾವಣಗೆರೆಯಲ್ಲಿ ಹೋಗಿ, that to stadium, ಅಲ್ಲಿ ಹೋಗಿ ನನ್ನ ಬಗ್ಗೆ ಯಾರಿಗಾದರೂ ಕೇಳಿದ್ರೆ I don't have a good name. Everybody will be like, ಅವಳಾ ಗೊತ್ತು ಬಿಡು ಗುರು, ಅವಳು ಓ ಅವಳ ತಂಟೆಗೆ ಮಾತ್ರ ಹೋಗ್ಬಾರ್ದು, ಅವಳು ಸರಿ ಇಲ್ಲ, ಜಗಳಗಂಟಿ ಗಂಡ್ಬೀರಿ. And I'm okay to be called like that. I never mind. I am like that, okay.
ನಾನು ಏನೋ ಒಂದು ಕೆಟ್ಟದ್ದು ನಡೀತಾ ಇದೆ ನನ್ನ ಕಣ್ಮುಂದೆ, ಅದಕ್ಕೆ ನಾನು ವಾಯ್ಸ್ ರೇಸ್ ಮಾಡಿದ್ದೀನಿ ಅಂದ ತಕ್ಷಣ ನಾನು ಜಗಳ ಗಂಟಿ ಆಗ್ತೀನ, ನಾನು ಗಂಡ್ಬೀರಿ ಆಗ್ತೀನ ನಿಮ್ಮ ಕಣ್ಣಿಗೆ? Okay, no problem, I am like that. So ಆ ಥರ ನಾನು ಇದ್ದಂಥ ವ್ಯಕ್ತಿ ಸ್ಕೂಲ್ ಕಾಲೇಜಲ್ಲಿ ಬರೀ ಜಗಳ, ಬರೀ ಕಂಪ್ಲೇಂಟ್ಸ್. ಸೊ ಆ ಥರ ಏನೋ ಒಂದು ಸಮಥಿಂಗ್ ರಾಂಗ್ is happening ಅಂದ ತಕ್ಷಣ I used to stand, I used to raise my voice. But ಇವಾಗ ಇತ್ತೀಚಿನ ದಿನಗಳಲ್ಲಿ ನನಗೆ ಅರ್ಥ ಆಗಿರೋದು ಏನಂದರೆ, just raising your voice doesn't work. ಆವಾಗಲೇ ಹೇಳಿದ್ನಲ್ಲ, when money start speaking everything will shut. So ಅಷ್ಟು ಪವರ್ ಇದೆ ದುಡ್ಡಿಗೆ, ಅಷ್ಟು ಪವರ್ ಇದೆ. ಸೊ ನನಗೇನಪ್ಪ ಅನಿಸುತ್ತೆ ಅಂದರೆ, ಇವಾಗ ನಮ್ಮ ಕೈಲಿ ಏನೂ ಮಾಡೋಕ್ಕಾಗಲ್ಲ ಕಾನೂನಿಂದ. ಸಿ ಇವಾಗ ನಾವು ಸತ್ಯನ ಒಂದು ಒಂದು ಐವತ್ತು ಸಲ ಇದು ಸತ್ಯ, ಇದು ಸತ್ಯ, ಇದು ಸತ್ಯ ಅಂತಂದೇಳಿ ಕೂಗಿ ಕೂಗಿ ಹೇಳಿದ ತಕ್ಷಣ ನಮ್ಮ ಕಾನೂನಲ್ಲೇನು ಹೌದು ಇದೇ ಸತ್ಯ ಇರ್ಬೋದು ಅಂತ ಅಂದ್ಬಿಟ್ಟು ಸತ್ಯನ ಎತ್ತಿ ಹಿಡಿದ್ಬಿಟ್ಟು ಯಾರು ತಪ್ಪು ಮಾಡಿದಾರೋ ಅವರಿಗೇನು ಜೈಲಿಗೆ ಹಾಕಲ್ಲ. ಹಂಗೆ ಮಾಡಂಗಿದ್ರೆ ಹೇಳಿ, ಟ್ವೆಂಟಿ ಫೋರ್ ಬಾರ್ ಸೆವೆನ್ ಮುನ್ನೂರ ಅರವತ್ತೈದು ದಿನಾನೂ ಸತ್ಯ ಇದು ಸತ್ಯ ಇದು ಸತ್ಯ ಅಂತಂದೇಳಿ ಕೂತ್ಕೊಂಡು ಮಾತಾಡೋಣ, ಪ್ರೊಟೆಸ್ಟ್ ಮಾಡೋಣ. But it's not going to work, you know. ನಾವು ಅಂಥ ಕಾನೂನಿನ ಚೌಕಟ್ಟಲ್ಲಿ ಇದ್ದೀವಿ. ಸೊ ನನಗೆ ಒಂದೊಂದು ಸಲ ಅನಿಸುತ್ತೆ ದರ್ಶನ್ ಅವ್ರು ಮಾಡಿದ್ದು ತುಂಬ ಒಳ್ಳೆ ಕೆಲಸ ಅಂತ. ಅಗೇನ್ ಅವ್ರ ಪರವಾಗಿ ಮಾತಾಡ್ತಾ ಇಲ್ಲ ನಾನು, ಆ ಓನ್ಲಿ that incident ನಾನು ತೊಗೊತಾ ಇದ್ದೀನಿ. ಅವ್ರಿಗೆ ಗೊತ್ತು ಕಾನೂನು ಪ್ರಕಾರ ಹೋದರೆ ಇದಕ್ಕೆ ನ್ಯಾಯ ಸಿಗಲ್ಲ ಅಂತ ಗೊತ್ತು ಅವರಿಗೆ. ಅದಕ್ಕೆ ಅವರೇ ಕಾನೂನನ್ನ ಕೈಗೆ ತೊಗೊಂಡ್ರು, ಅಲ್ಲಿ ಕೊಲೆ ಆಯಿತು. ಬಟ್ ಆ ವ್ಯಕ್ತಿ ಆ ಇನ್ಸಿಡೆಂಟ್ ಮೂಲಕ ಕೆಟ್ಟವನಾಗಿದ್ದು ಏನಕ್ಕಪ್ಪ ಅಂದರೆ, ಸುಮಾರು ವರ್ಷಗಳ ಹಿಂದೆ ಅವರು ಅವರ ವೈಫ್ ಜೊತೆ ನಡ್ಕೊಂಡಿದ್ದ ರೀತಿ, ಅವ್ರ ಜೊತೆ ಜಗಳ ಮಾಡಿದ್ದು ಅಥವಾ ಅವ್ರಿಗೆ ಹೊಡೆದಿದ್ದು, ಸಿಗರೇಟಿಂದ ಸುಟ್ಟಿದ್ದು. ಸೊ ಈ ಇನ್ಸಿಡೆಂಟು ಅವ್ರ ಲೈಫಲ್ಲಿ ಒಂದಷ್ಟು ವರ್ಷಗಳ ಹಿಂದೆ ಆಗಿದ್ದಕ್ಕೆ ಆ ವ್ಯಕ್ತಿ ಈ ಪರ್ಟಿಕ್ಯುಲರ್ ಕೇಸಲ್ಲಿ ಕೆಟ್ಟವರಾಗಿ ಕಾಣಿಸ್ಕೊಂಡ್ರೆ ಹೊರತು ಆ ಇನ್ಸಿಡೆಂಟ್ ಆಗಿಲ್ಲ ಅಂದಿದ್ರೆ ಈಗ he'll be like a hero for sure. ಎಲ್ಲರೂ ಓ ಮೈ ಗಾಡ್, ನಾವು ಫಿಲಮಲ್ಲಿ ನೋಡ್ತಾ ಇದ್ವಿ, ಆದರೆ ಇವರು ನಿಜವಾಗ್ಲೂ ಮಾಡಿ ತೋರಿಸಿದ್ದಾರೆ, ಒಂದು ಹೆಣ್ಣಿಗೆ ಅನ್ಯಾಯ ಆಗಿದೆ, ಒಂದು ಹೆಣ್ಮಗಳ ಮೇಲೆ ಕೆಟ್ಟದಾಗಿ ಮಾತಾಡಿದ್ದಾನೆ ಅಂತ ಸಾಯಿಸೇ ಬಿಟ್ಟಿದ್ದಾರೆ ಓಡೆವ್ವ. ಸೊ ಅವ್ರು ಹೀರೋ ಆಗ್ತಾಯಿದ್ರು, ಅವ್ರನ್ನ ಎಲ್ಲರೂ ಮೆರೆಸ್ತಾಯಿದ್ರು. ಸೊ ಇಲ್ಲಿ ಆ ವ್ಯಕ್ತಿ ತಪ್ಪು ಅಂತಲೂ ಹೇಳೋಕ್ಕಾಗಲ್ಲ, because you know ನಮ್ಮಪ್ಪ ಯಾವಾಗಲೂ ಹೇಳ್ತಿರ್ತಾರೆ, ಮನುಷ್ಯ ತಪ್ಪು ಮಾಡಲ್ಲ, ಸಿಚುಯೇಷನ್ಸ್ ತಪ್ಪು ಮಾಡಿಸುತ್ತೆ. So it's it's very true.
ಸುದೀಪ್ ಅವ್ರು ಹೇಳಿಲ್ವಾ, ಮನಸ್ಸಿಂದ ಯಾರೂ ಕೆಟ್ಟೋರಲ್ಲ. ಟ್ರೂ ಲೈನ್ಸ್. ಮನಸ್ಸಿಂದ ಯಾರೂ ಕೆಟ್ಟೋರಲ್ಲ, ಬಟ್ ಸಿಚುಯೇಷನ್ಸ್ ನಮ್ಮನ್ನು ಕೆಟ್ಟೋರನ್ನಾಗಿ ಮಾಡಿಸುತ್ತೆ, ಕೆಟ್ಟ ರೀತಿಯಲ್ಲಿ ನಮ್ಮನ್ನು ರಿಯಾಕ್ಟ್ ಮಾಡೋ ಥರ ಮಾಡುತ್ತೆ ಅಷ್ಟೆ. So that's it. ನನಗೇನಪ್ಪ ಅನಿಸುತ್ತೆ ಅಂದರೆ, ಇವಾಗ ನನ್ನ ಮೈಂಡಲ್ಲಿ ಏನು ಬರ್ತಿದೆ ಅಂದರೆ, ನಾವು ಆ ಹುಡುಗಿಗೆ ನ್ಯಾಯ ಕೊಡ್ಸೋಕ್ಕಾಗಿಲ್ಲ, ಕಾನೂನು ಕಡೆಯಿಂದನೂ ಆಗಿಲ್ಲ. ಒಂದೇ ದಾರಿ ಇರೋದೇನು ಅಂದರೆ ದೇವರೇ ನೋಡ್ಕೋಬೇಕು, ಅವನೇ ನೋಡ್ಕೋಬೇಕು. ಆ್ಯಂಡ್ ಇವಾಗ ಇತ್ತೀಚೆಗೆ ನಾನು ತುಂಬ ವಿಷಯಕ್ಕೆ ರಿಯಾಕ್ಟ್ ಮಾಡೋದು ನಿಲ್ಲಿಸಿದ್ದೀನಿ. Because ಶಿವನು ಮೇಲೆ ನೋಡಿರುವ ಜನರು ಮಾಡೋ ಕಾಯಕವ ನಿಜದ ಅಂಕ ನೀಡಿರುವ ತಿಳಿದು. ಯಾರಿಂದ ಬೇಕಾದರೂ ಏನು ಬೇಕಾದ್ರೂ ನಾವು ಮುಚ್ಚಿಡ್ಬೋದು, ಆದರೆ ಮುಚ್ಚಿಡೋಕ್ಕಾಗಲ್ಲ. ಸೊ ಎಲ್ಲ ನೋಡ್ತಾ ಇರ್ತಾನೆ. Just we have to wait and watch ಅಷ್ಟೇ. ಯಾರ್ಯಾರಿಗೆ ಏನೇನು ಅಂಕ ನೀಡ್ತಾನೆ ಅದನ್ನು ನಾವು ಕಾದು ನೋಡಬೇಕು ಅಷ್ಟೇ. ಇಷ್ಟು ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ ಅಂತ ಹೇಳೋಕ್ಕಾಗಲ್ಲ. ಒಂದು ಇಂಪಾರ್ಟೆಂಟ್ ವ್ಯಕ್ತಿನ ನನ್ನ ಡಿಸ್ಕಷನಿಗೆ ಜಾಯಿನ್ ಮಾಡಿಸ್ಕೊತೀನಿ. So just a second.